ಜಮಖಂಡಿ ನಗರದ ಜಂಬಗಿ ರಸ್ತೆಯಲ್ಲಿರುವ ಛತ್ರಪತಿ ಶಾಹು ಮಹಾರಾಜ್ ಸರ್ಕಲ್ನಲ್ಲಿ ಛತ್ರಪತಿ ಶಾಹು ಮಹಾರಾಜರ ನೂರ ಐವತ್ತೊಂದನೇ ಜಯಂತಿ ಆಚರಿಸಲಾಯಿತು. ಈ ವೇಳೆ ಭೀಮಾ ಆರ್ಮಿ ಭಾರತ ಏಕತಾ ಮಿಷನ್ ಜಿಲ್ಲಾ ಅಧ್ಯಕ್ಷ ರಮೇಶ್ ಬಳೋಲಗಿಡದ ಮಾತನಾಡಿ, ಮೈಸೂರಿನ ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಂತೆಯೇ ಕೊಲ್ಜಾಪುರ ಸಂಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿ ನಾಲ್ವಡಿ ಪ್ರಭುಗಳ ತರಹ ರಾಜರ್ಷಿ ಬಿರುದು ಪಡೆದವರು ಶಾಹು ಮಹಾರಾಜರು. ಬಾಬಾ ಸಾಹೇಬರಂತಹ ಯುಗ ಪುರುಷರನ್ನು ಅತಿ ಕಡಿಮೆ ವಯಸ್ಸಿನಲ್ಲಿಯೇ ಗುರುತಿಸಿ ಬಾಬಾ ಸಾಹೇಬರ ಪ್ರತಿಯೊಂದು ಕೆಲಸಗಳಿಗೆ ಬೆನ್ನೆಲುಬು ಆಗಿ ನಿಂತವರು ಶಾಹು ಮಹಾರಾಜರು. ಜೊತೆಗೆ ದಲಿತರ ದೇವದಾಸಿ ಪದ್ಧತಿ ನಿರ್ಮೂಲನೆ ಹಾಗೂ ದಲಿತ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಸತಿ ಶಾಲೆಗಳ ನಿರ್ಮಾಣ, ಹಿಂದುಳಿದ ವರ್ಗದವರಿಗೆ ಉಚಿತ ಭೂಮಿ ಹಂಚಿಕೆ, ಹೀಗೆ ಹತ್ತಾರು ಜನಪರ ಯೋಜನೆಗಳ ಜಾರಿಗೆ ತಂದು ಶೋಷಿತರ, ಹಿಂದುಳಿದವರ ಏಳಿಗೆಗೆ ಬಯಸಿದ ಪ್ರಜಾಹಿತವಾದಿ ಅರಸರು ಇವರಾಗಿದ್ದಾರೆ. ಇವರ ಕಾರ್ಯ ಮನಗಂಡು ಸರ್ಕಾರ ಈ ಕೂಡಲೇ ಇವರ ಜಯಂತಿಯನ್ನು ಸರ್ಕಾರಿ ಜಯಂತಿಯನ್ನಾಗಿ ಘೋಷಿಸಬೇಕೆಂದು ಆಗ್ರಹಿಸುತ್ತೇವೆ ಎಂದರು.
ಭಾರತ ದೇಶದ ಕೊಲ್ಹಾಪುರ ಮಹಾಸಂಸ್ಥಾನದ ಪ್ರಸಿದ್ಧ ಅರಸರಾಗಿರ್ತಕ್ಕಂಥ ಛತ್ರಪತಿ ಶಾಹು ಮಹಾರಾಜ್ ಅವರ ನೂರ ಐವತ್ತೆರಡನೆಯ ಜನ್ಮ ದಿನಾಚರಣೆಯನ್ನು ನಮ್ಮ ಜಮಖಂಡಿ ನಗರದ ಜಂಬಗಿ ರಸ್ತೆಯಲ್ಲಿರುವ ಛತ್ರಪತಿ ಶಾಹು ಮಹಾರಾಜ್ ಅವರ ಒಂದು ಸರ್ಕಲ್ಗೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಶಾಹು ಮಹಾರಾಜ್ ಅವರ ಒಂದು ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ತಮಗೆಲ್ಲ ಗೊತ್ತಿರುವ ಹಾಗೆ ರಿಸರ್ವೇಶನ್ ಮೀಸಲಾತಿಯನ್ನು ಕೊಟ್ಟು ಈ ದೇಶದ ಶೋಷಿತ ಮತ್ತು ಹಿಂದುಳಿದ ವರ್ಗಗಳ ಒಂದು ಏಳಿಗೆಯನ್ನು ಬಯಸ್ತಕ್ಕಂಥ ಒಬ್ಬ ರಾಜ, ಜೊತೆಗೆ ದಲಿತರ ಒಂದು ದೇವದಾಸಿ ಪದ್ಧತಿ ಆಗಿರ್ಬೋದು, ಮಹರ್ ವತನ ಪದ್ಧತಿ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಧನ ಸಹಾಯವನ್ನು ಮಾಡಿರ್ತಕ್ಕಂಥ ಏಕೈಕ ರಾಜ ಛತ್ರಪತಿ ಶಾಹು ಮಹಾರಾಜ್ ಅವರು. ಈ ದೇಶದಲ್ಲಿ ಅವರ ಕೊಡುಗೆ ಬಹಳ ಅಪಾರವಾಗೈತಿ. ದಲಿತರಿಗೆ ಜಮೀನು ಕೊಡ್ಬೋದಾಗಿರ್ಬೋದು, ದಲಿತರಿಗೆ ಏನು ಶಿಕ್ಷಣ ಕಲಿಯುವಂಥ ಪದ್ಧತಿಯನ್ನು ಜಾರಿಗೆ ತಂದಿರ್ಬೋದು. ಜೊತೆಗೆ ಶಾಹು ಮಹಾರಾಜ್ ಅವರು ಸತ್ಯಶೋಧಕ ಸಮಾಜವನ್ನು ಮುನ್ನಡೆಸುವಂಥ ಕೀರ್ತಿ ಅವರಿಗೆ ಸಲ್ಲುತ್ತೆ. ಸೊ ಹೀಗಾಗಿ ನಾವು ಛತ್ರಪತಿ ಶಾಹು ಮಹಾರಾಜ್ ಅವರ ಕೊಡುಗೆಯನ್ನು ಸ್ಮರಿಸುತ್ತಾ ಇರ್ತಕ್ಕಂಥ ಒಂದು ನಗರಸಭೆಯವರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಏನಂದ್ರೆ, ನಮ್ಮ ಸತತ ಎರಡ್ ಸಾವಿರದ ಹದಿಮೂರರಿಂದ ಈ ಛತ್ರಪತಿ ಶಾಹು ಮಹಾರಾಜ್ ಅವರ ಸರ್ಕಲ್ ಐತಿ, ಅದನ್ನ ठराव ಮಾಡಿ ಕೊಡ್ಬೇಕಂತೇಳಿ ನಗರಸಭೆಯವರಿಗೆ ಆಗ್ರಹಿಸ್ತಾ, ಜೊತೆಗೆ ಏನು ಹೆಂಗ ಶಿವಾಜಿ ಮಹಾರಾಜ್ ಅವರ ಜಯಂತಿಯನ್ನು ಸಾರ ಏನು ಸರ್ಕಾರಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೀರಿ, ಅದೇ ರೀತಿಯಾಗಿ ಛತ್ರಪತಿ ಶಾಹು ಮಹಾರಾಜ್ ಅವರ ಜಯಂತ್ಯೋತ್ಸವವನ್ನು ಸಹ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಆಚರಿಸ್ಬೇಕಂತ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಹ ಒತ್ತಾಯ ಪಡಿಸ್ತಾ ಇದ್ದೀನಿ.
ಈ ಸಂದರ್ಭ ಪುಟ್ಟಪಾನಿ ಮಹಾದೇವ, ಕಡಕೋಳ ಚೆನ್ನಬಸಪ್ಪ ಗುಣದಾಳ, ರಾಜಕುಮಾರ ಲಗಳಿ, ಪ್ರೇಮ್ ಬಳಲಗಿಡದ, ರಾಜು ತೆಲಸಂಗ, ರಾಘವೇಂದ್ರ ಆಲಬಾಳ, ಪುಂಡಿಲಕ ಕಾಂಬೇಳ ಸೇರಿದಂತೆ ಇನ್ನೂ ಅನೇಕರು ಭಾಗವಹಿಸಿದ್ದರು.